ಕಾರ್ಕಳಪೇಟೆಯಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿರುವಂಥ ಶಾಸ್ತಾವು ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಕೆಲವೊಂದು ಮಾಹಿತಿಯನ್ನ ಈ ವಿಡಿಯೋದ ಮೂಲಕ ಕೊಡ್ತಾ ಇದ್ದೇನೆ. ಈ ಕ್ಷೇತ್ರದಲ್ಲಿ ಸಾಕಷ್ಟು ವಿಶೇಷವಾದ ರಚನೆಗಳನ್ನು ಇವತ್ತು ನೋಡಬಹುದು. ಇವತ್ತು ಈ ಕ್ಷೇತ್ರ ಪಾಳು ಬಿದ್ದು ಹೋಗಿದೆ. ಇಲ್ಲಿ ನೋಡುವಾಗ ಇಲ್ಲಿ ಒಂದು ಕೆರೆಯನ್ನ ನಾವು ವಿಶೇಷವಾಗಿ ಇವತ್ತು ಗಮನಿಸಬಹುದು. ಅದೇ ರೀತಿ ಸುತ್ತಮುತ್ತಲೂ ಇರುವಂತಹ ದೇವಸ್ಥಾನಗಳು, ಅದರ ಸ್ಥಾನಗಳು ಇವತ್ತು ನಮಗೆ ಪ್ರಕೃತಿಗೆ ಸಮಾನವಾಗಿ ಹೋಗಿದೆ. ಇಲ್ಲಿ ವಿಶ್- ವಿಶ್- ವಿಶೇಷವಾಗಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪೆರುವಾಜೆ ಜಾತ್ರಾ ವಾರ್ಷಿಕೋತ್ಸವದ ದಿನ ದೇವರಲ್ಲಿ ಜಲಕಕ್ಕೆ ಬರುವಂತಹ ಒಂದು ಕ್ರಮ ಇದೆ. ಈ ಕೆರೆಯಲ್ಲಿ ಒಂದು ಪಾಣಿಪೀಠ, ಒಂದು ಬದಿಯಲ್ಲಿ ಲಿಂಗದ ಆಕೃತಿಯ ಕಲ್ಲನ್ನ ಇವತ್ತು ನೋಡಬಹುದು. ಅದೇ ರೀತಿ ಈ ಚಿಕ್ಕ ಕೆರೆಯ ಪಕ್ಕದಲ್ಲಿ ದೊಡ್ಡದಾದ ಒಂದು ಕೆರೆಯನ್ನ ನೋಡಬಹುದು. ಮೇಲ್ನೋಟಕ್ಕೆ ಶಾಸ್ತಾವು ಬ್ರಹ್ಮಲಿಂಗೇಶ್ವರ ಕ್ಷೇತ್ರ ನಮಗೆ ಒಂದು ಆಲಡೆ ಕ್ಷೇತ್ರದಂತೆ ನಮಗೆ ಕಾಣ್ತದೆ. ಇದೇ ಶಾಸ್ತಾವು ಬ್ರಹ್ಮಲಿಂಗೇಶ್ವರ ಕ್ಷೇತ್ರದ ಪಕ್ಕದಲ್ಲಿ ಶಾಸ್ತಾವು ನಾಗಸನ್ನಿಧಿ ಇರುವುದನ್ನ ನಾವು ಕಾಣ್ಬೋದು. ಪೂಜೆ ಪುರಸ್ಕಾರಗಳು ಹಿಂದೆ ನಡೀತಿದ್ದವು, ಆದ್ರೆ ಇವಾಗ ಯಾವುದೇ ಪೂಜೆ ಪುರಸ್ಕಾರ ನಡೀತಾ ಇಲ್ಲ. ಕೆರೆಗೆ ಶ್ರೀ ಮಹಾಲಿಂಗೇಶ್ವರ ದೇವರನ್ನ ವರ್ಷಕ್ಕೊಂದು ಸಾರಿ ಜಲಕಕ್ಕೆ ತರುವಂತಹ ಒಂದು ಕ್ರಮ ಇದೆ. ಅದೇ ರೀತಿ ಪೆರುವಾಜೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಹಿಂದೆ ಒಂದು ರೀತಿ ಆಲಾಡ ಕ್ಷೇತ್ರ ಕೂಡ ಆಗಿರಬಹುದು ಅನ್ನುವಂತಹ ಒಂದು ಇತಿಹಾಸಕಾರರ ಅಭಿಪ್ರಾಯದಂತೆ ಈ ಬ್ರಹ್ಮಲಿಂಗೇಶ್ವರ ಕ್ಷೇತ್ರಕ್ಕೂ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪೆರುವಾಜೆಗೂ ನೇರ ಸಂಬಂಧ ಇರುವುದನ್ನು ನಾವು ಕಾಣಬಹುದು. ಅದೇ ರೀತಿ ಈ ಕ್ಷೇತ್ರ ಸಾಕಷ್ಟು ಕ್ರಿಸ್ತಪೂರ್ವ ಕಾಲದ ಅಲೋಪ, ಕದಂಬ ಇತ್ಯಾದಿ ಅರಸರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ಸಾಧ್ಯತೆ ಹೆಚ್ಚಿದೆ. ಸಾಕಷ್ಟು ದೈವ ದೇವರುಗಳ ಸನ್ನಿಧಾನವನ್ನು ಹೊಂದಿರ್ ಹೊಂದಿರುವಂತಹ ಈ ಕ್ಷೇತ್ರವು ಒಂದು ಕಾಲದಲ್ಲಿ ಗ್ರಾಮ ದೇವಸ್ಥಾನವಾಗಿಯೂ ಕೂಡ ಇತ್ತು ಅನ್ನುವುದನ್ನ ಸ್ಥಳೀಯರು ಹೇಳ್ತಾರೆ. ಅದೇ ರೀತಿ ಇವತ್ತು ಈ ಕ್ಷೇತ್ರ ಸಾಕಷ್ಟು ಅವನತಿಯನ್ನ ಕಾಣ್ತಾ ಇದೆ. ನೋಡುವಾಗ ಎಲ್ಲವೂ ಪಾಳು ಬಿದ್ದು ಹೋದಂತಹ, ಅಂದ್ರೆ ಇಲ್ಲಿ ಕಾಡು ಬೆಳೆದು ಹೋಗಿದೆ. ಅದೇ ರೀತಿ ಇಲ್ಲಿ ಭೇಟಿ ಕೊಟ್ಟು ನಾನು ವಿಡಿಯೋ ಚಿತ್ರೀಕರಣ ಮಾಡಿದಾಗ ಇಲ್ಲಿ ಯಾರು ಬರುವುದಿಲ್ಲ. ಸಾಕಷ್ಟು ಭಯದ ವಾತಾವರಣ ಇಲ್ಲಿ ಇರುವಂತದ್ದು. ಅಂದ್ರೆ ಇಲ್ಲಿ ಸಾಕಷ್ಟು ಕಾಡು ಬೆಳೆದು ಇವತ್ತು ಹೋಗಲು ಕಷ್ಟ ಇದೆ. ಅಂದ್ರೆ ಸಾಕಷ್ಟು ಪ್ರಾಚೀನ ಕಾಲದ ಕೆಲವೊಂದು ಕಲ್ಲಿನ ಬೇರೆ ಬೇರೆ ರಚನೆಗಳು, ಅಡಿಪಾಯಗಳು ನಮಗೆ ಇವಾಗ ನೋಡ್ಬೋದು ಮಿತ್ರರೇ. ಅದೇ ರೀತಿ ಕೆರ್ವಾಸೆಯಲ್ಲಿ ಕೂಡ ಇಂತಹ ಕೆರೆಯನ್ನ ನಾವು ಇವತ್ತು ನೋಡ್ಬೋದು. ಈ ಮಹಾಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಅದಕ್ಕೆ ಸಂಬಂಧಪಟ್ಟಂತಹ ಕೆರೆಗಳು ಪೆರುವಾಜೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಮತ್ತು ಕೆರ್ವಾಸೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಸನ್ಯಾಸಿ ಕೆರೆ ಅನ್ನುವಂಥ ಒಂದು ಕೆರೆ ಕೂಡ ಇದೆ.
ಇಂತಹ ಸಾಕಷ್ಟು ಅಮೂಲ್ಯವಾದ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ನೋಡ್ಬೋದು ಮಿತ್ರರೇ, ನಾನು ಆ ಕ್ಷೇತ್ರಕ್ಕೆ ಹೋಗಿ ವಿಡಿಯೋ ಮಾಡಿದಂತಹ ನೇರವಾದ. ನೋಡಿ ಮಿತ್ರರೇ, ಇದು ತೀರ್ಥ ಬಾವಿ. ಈ ಒಂದು ದೇವಸ್ಥಾನದ ಸಂಬಂಧಪಟ್ಟಂತಹ ಬಾವಿಯನ್ನು ಇಲ್ಲಿ ಕಾಣ್ಬೋದು. ನೋಡಿ, ಹಳೆಯ ಕಾಲದ ಬಾವಿಗಳನ್ನು ನಾವು ಕಾಣ್ಬೋದು. ಇಲ್ಲಿ ಈ ಕಲ್ಲಿನಿಂದ ರಚನೆ ಮಾಡಿದಂಥ ಕಟ್ಟೆಗಳನ್ನು ನಿಮಗೆ ನೋಡ್ಬೋದು. ಇಲ್ಲಿ ಬೇಕಾದಷ್ಟು ಹಳೆಯ ಕಾಲದ ರಚನೆಗಳನ್ನು ಇಲ್ಲಿ ಕಾಣ್ಬೋದು. ನೋಡಿ, ಇಲ್ಲಿ ಬೇರೆ ಬೇರೆ ರೀತಿಯ ಕಲ್ಲುಗಳು ಅನಾದಿ ಕಾಲದಿಂದ ರಚನೆಯಾಗಿರುವಂಥದ್ದನ್ನು ಇಲ್ಲಿ ತೋರಿಸ್ತಾ ಹೋಗ್ತೇನೆ. ಇಲ್ಲಿ ದೇವಸ್ಥಾನದ ವಿಶೇಷ ರಚನೆಗಳು, ಇಲ್ಲಿರುವಂತಹ ಇಲ್ಲಿ ಒಂದು ಕೆರೆಯ ರೀತಿ, ಒಂದು ಬಹುಶಃ ಕೆರೆ ಆದಿತ್ತು ಅಡತೆ ಒಂಜಿ ಟೈಮ್ ಅದೇ. ಹಾಂ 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 ನೋಡಿ, ಇಲ್ಲಿ ಮುನ್ಸಿಪಾಲಿಟಿಯವರು ಇಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಹಳೆಯ ಕಾಲದ ಕೆರೆ. ಇಲ್ಲಿ ದೇವಸ್ಥಾನದ ರೀತಿ ಬೇರೆ ಬೇರೆ. ಹಾಂ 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 ನೋಡ್ಬೋದು. ಇಲ್ಲಿ ಬಣ ರೀತಿ, ಇದು ದೇವರಿಗೆ, ರಕ್ತೇಶ್ವರಿ ದೇವರಿಗೆ ಸಂಬಂಧಪಟ್ಟ ಬಣ ಅಂತ ಸ್ಥಳೀಯರು ಹೇಳ್ತಾರೆ. ಇದು ಪಡೆಕಲ್ಲು ರೀತಿ, ಇದು ದೇವರಿಗೆ ಸಂಬಂಧಪಟ್ಟಂತಹ ಕಲ್ಲುಗಳನ್ನು ಇಲ್ಲಿ ನೋಡ್ಬೋದು. ವಿಶೇಷವಾಗಿ ಈ ಸನ್ನಿಧಿಯಲ್ಲಿ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆಯನ್ನು ನಾವು ಗುರುತಿಸ್ಬೋದು. ಇಲ್ಲಿ ನೋಡಿ, ಈ ಕಲ್ಲುಗಳ ರಚನೆಯನ್ನು ನಮಗೆ ತೋರಿಸ್ತಾ ಇದ್ದೇನೆ. ಇದು ಕೂಡ ಒಂದು ರೀತಿಯ ಬಣ. ಇದು ನೋಡಿ, ಇಲ್ಲಿ ಕಟ್ಟದ ಕಟ್ಟಡದ ರಚನೆಯನ್ನು ಕಾಣ್ಬೋದು. ಇಲ್ಲಿ ದೈವ ಸಂಕಲ್ಪ ಅಂದರೆ ದೇವರ ಅನೇಕ ವಿಶೇಷತೆಗಳನ್ನು ಇಲ್ಲಿ ಕಾಣ್ತಾ ಇರ್ಬೋದು. ಇಲ್ಲಿ ಕೆಲವು ಕಲ್ಲಿನ ರಚನೆಗಳನ್ನು ಇಲ್ಲಿ ನಿಮಗೆ ತೋರಿಸ್ತಾ ಇದೆ, ನೋಡ್ಬೋದು. ವಿಶೇಷವಾಗಿ ಇಲ್ಲಿ ಬರಬೇಕಾದ್ರೆ ಸಾಕಷ್ಟು ವಾತಾವರಣ ಇಲ್ಲಿ ನಮಗೆ ಗೋಚರ ಆಗ್ತದೆ. ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಶಾಸ್ತಾವು ಈಗ ಸಾಕಷ್ಟು ಪಾಲು ಬಿದ್ದು ಹೋಗಿದೆ. ವರ್ಷಕ್ಕೊಂದ್ಸಾರಿ ಪೆರುವಾಜೆ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರು ಇಲ್ಲಿ ಬಂದು ಜಳಕ ಮಾಡಿ ಹೋಗುವಂತಹ ಕ್ರಮ ಇದೆ ಅಂತೆ. ನೋಡಿ, ಈ ಕೆರೆಯನ್ನು ಮತ್ತೊಮ್ಮೆ ನಿಮಗೆ ತೋರಿಸ್ತಾ ಇದ್ದೇನೆ. ಈ ಕೆರೆಯ ರಚನೆಯ ಅದ್ಭುತವಾದ ಈ ರಚನೆಗಳು. ಇಲ್ಲಿ ರಕ್ತೇಶ್ವರಿ ಸನ್ನಿಧಾನಕ್ಕೆ ಸಂಬಂಧಪಟ್ಟಂತಹ ಈ ದೇವಸ್ಥಾನದ ದೇವರು ದೈವ ಆಗಿರ್ಬೋದು ಅಥವಾ ದೇವರಾಗ್ಬೋದು. ಇಲ್ಲಿ ಕಟ್ಟೆಯ ರೀತಿ ರಚನೆಗಳನ್ನು ಇಲ್ಲಿ ಕಾಣ್ಬೋದು. ಇಲ್ಲಿ ಒಂದು ಕಲ್ಲನ್ನು ಇಟ್ಟಿದ್ದಾರೆ, ಇದು ದೇವರದ್ದೇ ಆಗಿರಬಹುದು ಅಥವಾ ಬಹುಶಃ ಒಂದು ಕಲ್ಲುಂಡತೆ ಅಲ್ಪ ನೋಡುವ. ಅದೇ
ಅವು ಕಟ್ಟೆ ಅಲ್ಪ ಕಲ್ಲು ಕಟ್ಟೆ.
ಹಾಂ ಹಾಂ, ರಕ್ತೇಶ್ವರಿಯ ಕಲ್ಲು ಏನಾದರೂ ಇರ್ಬೋದು ಬಹುಶಃ. ಇಲ್ಲಿ ಕೂಡ ಸಾಕಷ್ಟು ವಿಶೇಷವಾದ ಪಾಲು ಬಿದ್ದು ಹೋಗಿರುವಂತಹ ರಚನೆಗಳು, ಕಲ್ಲಿನ ರಚನೆಗಳು ಕಾಣ್ಬೋದು. ಇಲ್ಲಿ ಮೇಲ್ಗಡೆ ಕೂಡ ಬೇರೆ ಬೇರೆ ರಚನೆಗಳನ್ನು ಕಾಣ್ಬೋದು. ಒಂದು ಶಿವಲಿಂಗ ತೋಜಿಂಡೆ ಅಲ್ಪ ಅಲ್ಪ ನೀರು ತೊಲಾಡೆ ಹತ್ತತ್ತು ಮೂರು ಕೆರೆ ತೊಲಾಡೆ. ಹಾಂ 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 ನೋಡುವ. ಈಗ ನೀರಿನ ಒಳಗಡೆ ಶಿವಲಿಂಗ ಆಕೃತಿಯ ವಿಶೇಷವಾದುದನ್ನು ತಮಗೆ ತೋರಿಸ್ತಾ ಇದ್ದೇನೆ. ಹಾಂ ಮಿತ್ರರೇ, ಮುಲ್ಪಣೆ. ಹಾಂ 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 ನೋಡುವ. ತಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಏನು ಆ ರೀತಿಯ ಶಿವಲಿಂಗಾಕೃತಿ ಲಿಂಗಾಕೃತಿಯ ಏನೋ ಕಲ್ಲು ಇದೆ ಅಂತ ಹೇಳ್ತಾರೆ. ಇದು ಮೂಳೆ ಒಂದೇನೆ ಸರಿ ಆಯ್ತು, ಒಂದೇ. ಹಾಂ ನೋಡಿ, ಲಿಂಗಾಕೃತಿಯ ಕಲ್ಲನ್ನು ಇಲ್ಲಿ ನೋಡ್ಬೋದು. ಇಲ್ಲಿ ಮಿತ್ರರೇ, ಶಿವಲಿಂಗಾಕೃತಿಯ ಕಲ್ಲನ್ನು ನೋಡ್ಬೋದು. ಶಿವಲಿಂಗವೇ ಆಗಿರ್ಬೋದು, ಗೊತ್ತಿಲ್ಲ, ಹಳೆ ಕಾಲದ್ದು. ನೋಡಿ ಮಿತ್ರರೇ, ವಿಶೇಷವಾಗಿ ಶಾಸ್ತಾವು ಬ್ರಹ್ಮಲಿಂಗೇಶ್ವರ ಸನ್ನಿಧಿಯಲ್ಲಿ ಹಲವು ವಿಶೇಷಗಳನ್ನು ನೀವು ನೋಡ್ಬೋದು. ಈ ಕೆರೆಗಳು, ಈ ಅದ್ಭುತವಾದ ರಚನೆಗಳು. ಇದು ಪಾಣಿಪೀಠದಂತೆ ಕಾಣ್ತದೆ ನೋಡಿ. ಇಲ್ಲಿ ನೋಡಿ, ಕೆರೆಯ ಒಳಗಡೆ ಕಾಣ್ತಾ ಇರುವಂಥದ್ದು ಪಾಣಿಪೀಠದಂತೆ ನಮಗೆ. ಆ ಜಲಕ ಪೆರ್ವಾಜೆ ಮಹಾಲಿಂಗೇಶ್ವರ ದೇವರು ಇಲ್ಲಿ ಜಲಕ ಆಗುವಂಥ ವಿಶೇಷವಾದ ಕೆರೆ ಇದು. ಇದು ಹಾಂ ಸದಾ ಈ ಭಾಗದಲ್ಲಿ ನೀರು ಹರಿತಾನೆ ಇರ್ತದೆ. ಹಾಂ ನೋಡ್ಬೋದು ಇಲ್ಲಿ ಮಿತ್ರರೇ, ಇಲ್ಲಿ ನೀರು ಸದಾ ಹರಿತಾನೇ ಇರುತ್ತದೆ. ನೋಡಿ ಇಲ್ಲಿ ನೋಡ್ಬೋದು, ಈ ಕೆರೆಯಿಂದ ಬಂದಂತಹ ನೀರು ಸದಾ ಕಾಲ ಇಲ್ಲಿ ಹರಿತಾ ಇರ್ತದೆ. ಹಾಂ ಹಾಂ ನೋಡಿ ಇಲ್ಲಿ ಇದು ದೊಡ್ಡ ಕೆರೆ, ಇಲ್ಲಿ ತಾವರೆ ಎಲ್ಲ ಆಗುವಂಥದ್ದು ಕಾಣ್ಬೋದು. ಇದು ಈಗ ಪಾಲು ಬಿದ್ದು ಹೋಗಿದೆ.
ಅಲ್ಪ ಅಂಚಿಗೆ ದೈವಸ್ಥಾನ ಮಾತುಂಟಂತೆ ಬಹುಶಃ. ಹಾಂ ಹಾಂ. ನೋಡಿ, ಮತ್ತೊಮ್ಮೆ ತೋರಿಸ್ತೇನೆ. ಇಲ್ಲಿ ಪಾಲು ಬಿದ್ದಂತಹ ನೋಡಿ, ಇದು ಪಾಣಿಪೀಠದಂತೆ ತೋರ್ತದೆ, ಅದು ಶಿವಲಿಂಗದ ಹಾಗೆ ತೋರ್ತದೆ.